Thiruchitrambalam. Om Shiva thiruchitrambalam.
Thiruchitrambalam Gurudeva. Gurudeva, ಮಡದಿನ ತಾಯಿಯ ಗುರುದೇವ?
ಮಡದಿನ
ತಾಯಿನ. ಇವಾಗ ಎರಡು ಆಪ್ಷನ್ ಬಂತು ಅಂದರೆ ಏನು ಮಾಡೋದು ಅಂತ.
ಹಾಂ ಮಡದಿ, ಹೆಂಡತಿ,
ಹೌದು,
ಅರ್ಥ ಆಗ್ತಾ ಹೇಳೋದು ಯಾಕೆ?
ಯಾಕೆ?
ಹಾಗಾದರೆ ಮಾತೃದೇವೋಭವ ಅಂತ ಹೇಳೋದು ತಪ್ಪಲ್ಲ.
ಹಾಂ
ಹ್ಞೂ
ಹಾಂ
ಹೇಳೋದು ವಿಷಯ.
ಹಾಂ
ಒಂದು ಅಮ್ಮ ಅಂತ ಆದರೆ
ಹಾಂ
ತನ್ನ ಮಗನನ್ನು ಇನ್ನೊಬ್ಬಳಿಗೆ ಬಿಟ್ಟು ಕೊಟ್ಟೇ ಆಗಬೇಕು.
ಹ್ಞೂ
ಹ್ಞೂ ಇದು ಪ್ರಕೃತಿ ನಿಯಮ.
ಹ್ಞೂ
ಅಮ್ಮ ಒಂದು ಗಂಡು ಮಗುವನ್ನು ಎಷ್ಟು ದಿನ ನೋಡಿಕೊಳ್ಬೋದು? ಸಣ್ಣ ಮಗುವಿನಲ್ಲಿ ನೋಡಿಕೊಂಡ ಹಾಗೆ ಎಷ್ಟು ದಿನದಲ್ಲಿ ನೋಡಿಕೊಳ್ಬೋದು?
ಹ್ಞೂ
ಎಷ್ಟು ದಿನ ನೋಡಿಕೊಳ್ಬೋದು? ಈಗ ಸಣ್ಣ ಮಗುವಿಗೆ ಸ್ನಾನ ಮಾಡಿಸ್ತಾರೆ ಅಲ್ವಾ?
ಹೌದು ಹ್ಞೂ ಹೌದು
ಹಾಂ, ಒಂದು ಹತ್ತು ವರ್ಷದಲ್ಲಿ ಸ್ನಾನ ಮಾಡಿಸ್ಬೋದು ಅಲ್ವಾ?
ಹೌದು ಹೌದು
ಒಂದು ಪ್ರೀತಿಯಲ್ಲಿ ಸ್ನಾನ ಮಾಡಿಸೋದು, ಹತ್ತು ವರ್ಷದಲ್ಲಿ ಸ್ನಾನ ಮಾಡಿಸ್ಬೋದು. ಹ್ಞೂ ಇನ್ನು ಜಾಸ್ತಿ ವಯಸ್ಸಾಗುವಾಗ
ಹೌದು
ಆಗೋದಿಲ್ಲ ಅಲ್ವಾ?
ಹೌದು
ಹ್ಞೂ ಸತ್ಯ ಅಲ್ವಾ ಇದು?
ಹೌದು, ಸತ್ಯ ಗುರುದೇವ.
ಹಾಂ, ಅದೇ ಒಂದು ಮಗಳಾದರೆ
ಹಾಂ ಹಾಂ ಯಾವಾಗಲೂ
ಯಾವಾಗಲೂ ಸ್ನಾನ ಮಾಡಿಸ್ಬೋದು ಅಲ್ವಾ?
ಮಾಡಿಸ್ಬೋದು. ಹಾಂ ಹೌದು
ಸತ್ಯ ವಿಷಯ ಅಲ್ವಾ?
ಹೌದು
ಆಗ ಮಗನಿಗೆ ಏನು ಬೇಕು, ಯಾವ ಸಮಯದಲ್ಲಿ ಏನು ಬೇಕು ಎಂಬ ವಿಚಾರವನ್ನೆಲ್ಲ ತಿಳಿದಿರುವವಳು ತಾಯಿ.
ಹ್ಞೂ ಹ್ಞೂ ಹ್ಞೂ
ಮಗನಿಗೆ ಯಾವ ಸಮಯದಲ್ಲಿ ಏನು ಬೇಕು ಅಂತೇಳಿದರೆ, ಒಂದು ಮದುವೆ ಆಗುವ ಸಮಯದಲ್ಲಿ ಮದುವೆ ಆಗಬೇಕು ಅವನಿಗೆ. ಮದುವೆ ಆಗಬೇಕು ಅಂದರೆ ಒಂದು ಹೆಣ್ಣಿನ ಅವಶ್ಯಕತೆ ಉಂಟು.
ಹ್ಞೂ
ಒಂದು ಹೆಣ್ಣಿನ ಅವಶ್ಯಕತೆ ಉಂಟು ಅಂತ ಹೇಳುವಾಗ ನನ್ನ ಅವಶ್ಯಕತೆ ಎಲ್ಲ ಮುಗಿಯಿತು ಇಲ್ಲಿ, ನಾನು ಮಾಡೋದೆಲ್ಲ ಇನ್ನು ಮಾಡಿ ಆಯಿತು, ಇನ್ನು ನನ್ನಿಂದ ಇಲ್ಲಿ ಯಾವ ಕೆಲಸಗಳಿಲ್ಲ.
ಹ್ಞೂ ಹ್ಞೂ
ಇನ್ನು ಇವನನ್ನು ನೋಡಿಕೊಳ್ಬೇಕಾದ್ರೆ ಇವನಿಗೊಂದು ಹೆಂಡತಿ ಬೇಕು.
ಹ್ಞೂ ಹ್ಞೂ
ಇನ್ನು ಮುಂದಿನ ವಿಚಾರ ಎಲ್ಲ ಅವಳು ನೋಡಿಕೊಳ್ತಾಳೆ.
ಅವ್ರು ಬಿಟ್ಟಿದ್ದು. ಹಾಂ.
ಹಾಂ, ಆಗ ಅಲ್ಲಿರುವುದು ವಿಚಾರ.
ಹ್ಞೂ
ಈ ಮಾತೃದೇವೋಭವ ಹೇಳಿದ್ದು ಯಾಕೆ ಅಂತೇಳಿ,
ಹ್ಞೂ
ಯಾಕೆ ಅಮ್ಮನಿಗೆ ಮೊದಲ ಗೌರವ ಅಂತೇಳು.
ಹ್ಞೂ
ಆಗ
ಹ್ಞೂ
ಆ ಮಗನ ಜೀವನದಲ್ಲಿ ಹೆಂಡತಿಯಾಗಿ ಬರುತ್ತಾಳಲ್ಲ, ಅವಳು ಆ ಮಗನಿಗೆ ಎರಡನೇ ಅಮ್ಮ.
ಹ್ಞೂ
ಅರ್ಥ ಆಗ್ತದ? ಅವ ಹೆಂಡತಿಯಾಗಿ ನೋಡಬಾರ್ದು, ಆ ಹೆಂಡತಿಯನ್ನು ಅಮ್ಮನಾಗಿ ನೋಡಬೇಕು. ಆ ಸಮಯದಲ್ಲಿ ಮದುವೆ ಆದ ಮೇಲೆ ಒಬ್ಬನ ಗಂಡಿನ ಜೀವನದಲ್ಲಿ ಒಂದು ಲವರು ಬಂದರೂ ಸರಿ, ಒಂದು ಮದುವೆ ಆದರೂ ಸರಿ, ಅಲ್ಲ ಒಂದು ಅಫೇರಲ್ಲಿದ್ದರೂ ಸರಿ, ಯಾವ ಹೆಣ್ಣು ಅವನ ಜೀವನದಲ್ಲಿ ಬರ್ತಾರೋ ಆ ಹೆಣ್ಣನ್ನು ಅವನ ಅಮ್ಮನ ಹಾಗೆ ನೋಡಬೇಕು ಅಂತ ಹೇಳೋದು. ಹೇಳಿದ್ರೆ ತಪ್ಪು?
ಅರ್ಥ ಆಯ್ತು, ಅರ್ಥ ಆಯ್ತು ಗುರುದೇವ.
ಹಾಂ, ಅದೇ ರೀತಿ ಆಗ ಹೆಂಡತಿಯಾದವಳಿಂದ ಎಲ್ಲವನ್ನು ಕೊಡಲಿಕ್ಕಾಗ್ತದೆ, ಅಮ್ಮನ ಪ್ರೀತಿಯನ್ನು ಕೊಡಲಿಕ್ಕಾಗ್ತದೆ, ಹೆಂಡತಿಯಾಗಿರ್ಲಿಕ್ಕಾಗ್ತದೆ, ಮಗಳಾಗಿರ್ಲಿಕ್ಕಾಗ್ತದೆ, ಒಂದು ಫ್ರೆಂಡಾಗಿರ್ಲಿಕ್ಕಾಗ್ತದೆ. ಎಲ್ಲ ರೀತಿಯಲ್ಲಿ ಅವಳು
ಇರ್ಬೋದು.
ಯಾವ ರೀತಿ ಬೇಕಾದರೂ ಅವಳು ಸಹಕರಿಸ್ಬೋದು. ನಿಜವಾಗಿ ಸಹಕರಿಸ್ತಾರೆ ಹೆಂಡತಿಯಾದವರು. ಒಂದು ಅಮ್ಮನಾಗಿರ್ತಾರೆ, ಕೆಲವು ಸಲ ಗಂಡನ ಹತ್ರ ಒಂದು ಆರ್ಡ್ರ್ ಮಾಡ್ತಾರೆ. ಆಗ ಅದು ಅಮ್ಮನ ಗುಣ. ಅದು ನಾವು ನೆನೆಸ್ತೇವೆ ಅಲ್ಲಿ, ನಾವು ಥಿಂಕ್ ಮಾಡೋದು ರಾಂಗ್.
ಹಾಂ
ಅದು ನಾವು ಥಿಂಕ್ ಮಾಡಬೇಕು, ಇದು ಅಮ್ಮನ ಒಂದು ಸ್ಥಿತಿಯಲ್ಲಿ ಹೇಳ್ತಾ ಇದ್ದಾರೆ ಅಂತೇಳಿ. ನಾವೇನು ಹೇಳ್ತೇವೆ, ಏ ನಾ ಏನು ಅಧಿಕ ಪ್ರಸಂಗ, ಅವಳಿಗೆ ಬುದ್ಧಿ ಇಲ್ಲ, ಅವಳಿಗೆ ಅವಳೇನೋ ಹೇಳ್ತಾ ಇದ್ದಾಳೆ ಅಂತೇಳಿ ಅಲ್ವಾ?
ಆರ್ಡ್ರು. ಹಾಂ, ಹೌದು.
ಹ್ಞೂ ಬರ್ತದೆ ಅಲ್ವಾ? ಹಾಂ, ಆಗ ಹೆಂಡತಿಯಿಂದ ಎಲ್ಲ ಸ್ಥಿತಿಯನ್ನು ಆ ಗಂಡನಿಗೆ ಕೊಡಲಿಕ್ಕಾಗ್ತದೆ, ಅಮ್ಮನಿಂದ ಎಲ್ಲ ಸ್ಥಿತಿಯನ್ನು ಕೊಡಲಿಕ್ಕೆ ಆಗೋದಿಲ್ಲ. ಆದ ಕಾರಣ ಹೆಂಡತಿಯನ್ನು ಮೊದಲಿಗೆ ಒಂದು ಅಮ್ಮನ ರೂಪದಲ್ಲಿ ನೋಡಬೇಕು.
ಹೆಂಡತಿ ಎಲ್ಲ ಸಮಯದಲ್ಲಿ ಹೆಂಡತಿ ಅಲ್ಲ, ಒಂದಾಗೋ ಸಮಯದಲ್ಲಿ ಮಾತ್ರ ಹೆಂಡತಿ. ಬಾಕಿ ಸಮಯದಲ್ಲಿ ಅವರನ್ನ ಅಕ್ಕನಾಗಿಯೋ ತಂಗಿಯಾಗಿಯೋ ಬಂಧು ಬಳಗದಲ್ಲಿರುವಾಗಿಯೋ ಅವರ ಎಲ್ಲ ಒಂದು ಭಾವನೆಯನ್ನು ನಾವು ಅರ್ಥ ಮಾಡಿಕೊಂಡು ಪ್ರೀತಿಯಲ್ಲಿ ನಾವು ಅವರ ಜೊತೆ ಬೆರೆಯುವಾಗ ಖಂಡಿತವಾಗಿ ಹೆಂಡತಿಯೇ ಮೇಲು ಅಂತ ಆಗೋದು. ಒಂದು ವಿಷಯ ಜೀವನದಲ್ಲಿ. ಈಗ ನಾನು ಹೇಳೋದು ಸ್ವಲ್ಪ ಕೆಲವರಿಗೆ ಕಹಿ ಆಗ್ಬೋದು, ಆದರೆ ಇದು ಪರಮ ಸತ್ಯ. ಇವತ್ತಿನಿಂದಲ್ಲ, ಋಷಿಮುನಿಗಳ ಕಾಲದಿಂದ, ಋಷಿಮುನಿಗಳ ಕಾಲದಿಂದ ಹೇಳ್ತಾ ಇದ್ದೇನೆ. ಇವತ್ತಿನ ಪ್ರೆಸೆಂಟ್ ಸಿಚುವೇಶನ್ ಬೇಡ. ದೇವಾನುದೇವತೆಗಳ ಕಾಲದಿಂದ, ಇನ್ನೊಂದು ಶಿವನ ಕಾಲದಿಂದ, ಇನ್ನೊಂದು ವಿಷ್ಣುವಿನ ಕಾಲದಿಂದ, ಒಂದು ವಿಷ್ಣು ಒಂದು ಬ್ರಹ್ಮನ ಕಾಲದಿಂದ, ಯಾವುದು ಬೇಕಾದ ತಗೊಳ್ಳು. ಒಟ್ಟಿನಲ್ಲಿ ಪುರಾತನ. ಅಮ್ಮನ ಮಾತನ್ನು ಬೇಕಾದರೆ ಕೇಳದೇ ಇರ್ಬೋದು, ಆದರೆ ಹೆಂಡತಿ ಮಾತನ್ನು ಮಾತ್ರ ಕೇಳಿಯೇ ಆಗಬೇಕು. ಅದು ಯಾರಾದರೂ ಸರಿ. ಕೊನೆಗೆ ಹೆಂಡತಿ ಹೇಳುವುದೇ ಸರಿಯಾಗುವುದು, ಬೇರೆ ವಿಧಿ ಇಲ್ಲದೆ ಕೇಳಬೇಕಾಗಿ ಬರ್ತದೆ. ಇನ್ನು ಅದೆಷ್ಟೋ ರಾಜರು, ಮಹಾರಾಜರು, ಋಷಿಮುನಿಗಳು ಅವರವರ ಹೆಂಡತಿ ಹತ್ರ ಸಲಹೆಯನ್ನು ತಗೊಂಡು ಪ್ರಪಂಚಕ್ಕೆ ಒಳಿತನ್ನು ಮಾಡಿದವರಿದ್ದಾರೆ. ಹ್ಞೂ ನಿಜವಾಗಿ ಸತ್ಯಸ್ಥಿತಿಯನ್ನು ಹೇಳೋದು ಅರ್ಥ ಆಗ್ತದ? ಆಗ ಹೆಂಡತಿ ಅಂದರೆ ಅದನ್ನು ಶಕ್ತಿ ಸ್ವರೂಪ, ಅದು ನಿನಗಾಗಿಯೇ ಇರುವುದು, ನಿನ್ನ ಕರ್ಮಕ್ಕೆ ಬೇಕಾಗಿಯೇ ಇರುವುದು, ನಿನ್ನ ಋಣಕ್ಕೆ ಬೇಕಾಗಿ ಇರುವುದು. ಅದು ಒಂದು ಜನ್ಮದ ಬಿಡಿಸಲಾಗದ ಒಂದು ಸಂಬಂಧ. ಅದು ಅದು ಪುನಃ ಈ ಜನ್ಮದಲ್ಲಿ ಬಂದು ಸೇರ್ತದೆ. ಅದು ಅದು ಬಿಡಿಸಲಾಗದ ಅನುಬಂಧ, ಅದು ಅದು ಬಿಡಿಸಲಾಗದ ಒಂದು ಸ್ಥಿತಿ ಅದು ಗಂಡ ಹೆಂಡತಿ ಅಂತ ಹೇಳಿದರೆ. ಅದು ಅಮ್ಮನಿಂತಲೂ ಶ್ರೇಷ್ಠವಾಗಿರ್ತದೆ ಅಂತ ಹೇಳೋದು ನಿಜವಾಗಿಯೂ. ಈಗ ಒಂದು ಅಮ್ಮ ಇರ್ತಾರೆ, ಅಮ್ಮನಿಗೊಂದು ಮಗ ಇರ್ತಾನೆ. Amma ಯಾವುದೋ ಒಂದು ವಿಷಯಕ್ಕೆ ಬೈತಾರೆ, ಮಗನಿಗೆ ತುಂಬ ಕೋಪ ಬರ್ತದೆ.
ಇದೇ ಇನ್ನೊಂದು ರೀತಿಯಲ್ಲಿ ಒಂದು ಹೆಂಡತಿ, ಒಂದು ಗಂಡ. ಹೆಂಡತಿ ಯಾವುದೋ ಒಂದು ವಿಷಯಕ್ಕೆ ಬೈತಾಳೆ. ಆ ಹೆಂಡತಿ ಯಾವುದೋ ಒಂದು ವಿಷಯಕ್ಕೆ ಬೈಯುವಾಗ ಅವನಿಗೆ ಕೋಪ ಬಂದರೂ ಕೂಡ ಅವ ಅದನ್ನು ಆಲೋಚನೆ ಮಾಡ್ತಾನೆ. ಪ್ರತಿಯೊಬ್ಬ ಅಮ್ಮ ಬೈದರೆ ಅದು ಬೈದರು ಅಮ್ಮ ಬೈತಾರೆ, ಅಮ್ಮನದು ಇದ್ದದ್ದೇ ಅಂತೇಳಿ ಬಿಟ್ಟು ಬಿಡ್ತಾರೆ. ಅರ್ಥ ಆಗ್ತದ? ಅದೇ ಒಂದು ಹೆಂಡತಿ ಬೈದರೆ ಆ ಕ್ಷಣದಲ್ಲಿ ಅವನಿಗೆ ಅದೇ ರೀತಿ ಕೋಪ ಬಂದರೂ ಕೂಡ ಅವ ಅದನ್ನು ಯೋಚನೆ ಮಾಡ್ತಾನೆ ಸ್ವಲ್ಪ, ಯಾಕೆ ಏನು ಅಂತೇಳಿ. ಹ್ಞೂ ಅರ್ಥ ಆಗ್ತದೆ? ಆದ ಕಾರಣ ಹೇಳೋದು, ಮಡದಿಯ ಅಮ್ಮನ ಅಂತ ಕೇಳಿದರೆ ಅದು ಮಡದಿಯೇ. ಇಷ್ಟೇ ವಿಚಾರ, ನಮಗೆ ತಿಳಿದ ಒಂದು ಸತ್ಯ. ಇನ್ನು ಸಾವಿರ ರೂಪದಲ್ಲಿ ಇರ್ಬೋದು, ಅದು ನಮಗೆ ಗೊತ್ತಿಲ್ಲ. ನಮಗೆ ತಿಳಿದದ್ದಿಷ್ಟೇ. ಅಮ್ಮನ ಮಡದಿಯ ಅಂತ ಕೇಳಿದರೆ ಮಡದಿಯೇ ಅವರವರ ಜೀವನದಲ್ಲಿ ಅವರವರಿಗೆ ಶ್ರೇಷ್ಠ, ಇಷ್ಟೇ ಹೇಳ್ಬೋದು. thiruchitrambalam.
thiruchitrambalam.
ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.